ಆದಿತ್ಯ, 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 ನಿನ್ ಜೊತೆ ಬಿಸ್ನೆಸ್ ಆಗಿ ಪಾರ್ಟ್ನರ್ ಮಾಡೋದಕ್ಕೆ ಒಂದ್ ಲಕ್ಷ ಹಣ ಕೇಳಿದಲ್ಲ, ಅದಕ್ಕೆ ಐವತ್ತು ಸಾವಿರ ರೂಪಾಯಿ ತಗೊಬಂದಿದ್ದೀನಿ, ಅಡ್ವಾನ್ಸ್ ಆಗಿ ತಗೊಬಂದಿದ್ದೀನಿ, ತಗೊಳ.
ಬಿಸ್ನೆಸ್ ವಿಷಯ ಆಗಿರ್ಲಿ ದಿವಾಕರ್,
ಏನೇ
ಒಂದ್ ಪೆಗ್ ಎಣ್ಣೆ ಕುಡ್ದು ನಿನ್ ಮೈನ ಮನ್ಸ್ನ ಹಗ್ರ ಮಾಡ್ಕೋ.
ಬೇಡ ಆದಿತ್ಯ, ಬೇಡ. ಅದನ್ನ ನೋಡಿದ್ರೆ ನನಗೆ ಅಸಹ್ಯ ಆಗುತ್ತೆ. ನನಗೆ ಕುಡಿಯೋ ಅಭ್ಯಾಸ ಬೇರೆ ಇಲ್ಲ, ನನಗೆ ಕುಡಿಯೋ ಅಭ್ಯಾಸ ಬೇರೆ ಇಲ್ಲ. ನನಗೆ ಬೇಡ ದಿವಾಕರ್, ಬೇಡ.
ಹೋಗ್ಲಿ ಬಿಡು ದಿವಾಕರ್, ನಾನೇನ್ ಕುಡಿಲೇಬೇಕು ಅಂತ ಬಲವಂತ ಮಾಡಲ್ಲ ಕಣ. ದಿವಾಕರ್, ನಿನ್ ಸಂಸಾರದಲ್ಲಿ ನನಗೆ ತಲೆ ಹಾಕೋದಕ್ಕೆ ಇಷ್ಟ ಇಲ್ಲ. ಆದ್ರೂ ನನ್ನ ಸ್ನೇಹಿತ ಅನ್ನೋ ಪ್ರೀತಿಯಿಂದ ನಿಮ್ ಸಂಸಾರದ ಗುಟ್ಟನ್ನ ಹೇಳ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ ಕಣ.
ಆದಿತ್ಯ, ಏನ್ ಮಾತಾಡ್ತಾ ಇದೀಯ? ನನ್ನ ಸಂಸಾರದಲ್ಲಿ ರಹಸ್ಯ ಇದೆಯಾ? ಅದೇನು ಅಂತ ಹೇಳು, ಅದ್ ಅದೇನು ಅಂತ ಹೇಳು.
ನಾನ್ ಹೇಳೋ ಮಾತ್ ಕೇಳಿ ನಿನ್ ಹೃದಯ ಚೂರಾದ್ರೂ ಆಗೋದು. ನಿನ್ನ ಮುದ್ದಿನ ಹೆಂಡತಿ ಸುನೀತಾ ಮದ್ವೆಗೂ ಮೊದ್ಲೇ ಬೇರೊಬ್ಬ ಗಂಡಸಿಂದ ಅಬಾರ್ಷನ್ ಮಾಡಿಸ್ಕೊಂಡಿದ್ದಾಳೆ.
ಆದಿತ್ಯ, ನನ್ನ ಹೆಂಡತಿ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನಾಲ್ಗೆ ಸೂಳ್ಬಿಡ್ತೀನಿ, ಹುಷಾರ್. ಗಂಡ ಹೆಂಡತಿರ ಮಧ್ಯೆ ವಿಸ್ ಅನುಮಾನದ ವಿಷ ಬೀಜ ಬಿತ್ತುವಂತ ನಿನ್ ಮನೆಯ ನಿನ್ನಂತ ಯೋ ಯೋಗ್ಯರ ಸವಾಸ ನನಗೆ ಬೇಕಾಗಿಲ್ಲ. ನಿನಗೂ ನಿನ್ನ ಗುಡ್ ಬಿಸ್ನೆಸ್ಗೂ ಗುಡ್ ಬೈ. ನಾ ಇನ್ ಬರ್ತೀನಿ.
ನಿಲ್ಲು ದಿವಾಕರ್, ನಿಲ್ಲು ದಿವಾಕರ್. ನಾನ್ ತುಂಬಾ ಚೆನ್ನಾಗ್ ಗೊತ್ತು, ನಾನು ಎಷ್ಟೇ ಸತ್ಯ ಹೇಳಿದ್ರು ನೀನ್ ನಂಬಲ್ಲ ಅಂತ. ಆದ್ರೂ ಒಂದ್ ಮಾತು, ನೀ ಸುನೀತಾಳಿಗೆ ತಾಳಿ ಕಟ್ಟೋ ಸಮಯದಲ್ಲಿ ಆ ಆ ಶ್ರೀಧರ್ ಲೇಟಾಗಿ ಬಂದದ್ದು, ನಿನ್ನ ಹೆಂಡತಿಗೆ ಚಿನ್ನದ ಬಳೆಗಳು ತೋರ್ಸದ್ದು, ಇದ್ಯಾವ್ದು ಸುಳ್ಳಲ್ಲ ದಿವಾಕರ್. ನಾನ್ ನಾ ಹೇಳೋ ಸತ್ಯದಿಂದ ನಿನ್ ಮನ್ಸಿಗೆ ನೋವಾಗಿದ್ರೆ ಇದ ಬಾ, ಇದನ್ ಕುಡಿ, ಇದನ್ ಕುಡ್ದು ನಿನ್ ಮನ್ಸನ್ನ ಹಗ್ರ ಮಾಡ್ಕೋ.
ನೀ ಮಾತಾಡೋಗಲಿ, ನೀನು ಹೇಳ್ತಾ ಇರೋ ಮಾತು ಸತ್ಯನಾ? ಇಲ್ಲ, ಇದ್ರೂ ಇರ್ಬೋದು, ಹೌದಲ್ವೇ? ಅವತ್ತು ಚಿನ್ನದ ಬಳೆಗಳು ತರ್ತಿ ನಾನೇ ನೋಡಿದ್ನಲ್ಲ ನನ್ನ ಕಣ್ಣಾರ. ಇಲ್ಲ.